ಕಲಬುರಗಿಯ ಏನು ನಡೆದಿರುವಂತಹ ನಮ್ಮ ಡ್ರಗ್ಸ್ಗೆ ಸಂಬಂಧಪಟ್ಟಂತಹ ಏನು ಪ್ರಕರಣ ಇದೆ ಅದನ್ನ ಸಿಬಿಐಗೆ ವಹಿಸಬೇಕು ಅಂತ ಅನ್ನೋದು ಒತ್ತಾಯ ಮಾಡಿತ್ತು ಅದನ್ನ ಶಾಸಕರು ಮಾನ್ಯ ಅಲ್ಲಂ ಪಾಟೀಲ್ ಅವರು ನಾನು ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಪತ್ರವನ್ನು ಬರೆಯೋದ್ರ ಮುಖಾಂತರ ನಾನು ಕೂಡ ಒತ್ತಾಯ ಮಾಡ್ತೀನಿ ಅಂತ ಅವರು ಸಾರ್ವಜನಿಕವಾಗಿ ಮಾಧ್ಯಮದ ಎದುರುಗಡೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು ಸುಮಾರು ಒಂದು ವಾರ ಆಗಿದೆ ಅವ್ರು ಹೇಳಿ ಒಂದು ವಾರ ಆದರೂ ಕೂಡ ಇಲ್ಲಿವರೆಗೂ ಆ ಪತ್ರ ಯಾರಿಗೂ ಕೂಡ ಆ ಪತ್ರ ಸಿಕ್ಕಿಲ್ಲ ಹಿಂದೆ ಒಂದು ಫಿಲ್ಮ್ ಇದೆ ಗಜನಿ ಅಂತನೋ ಒಂದು ಫಿಲ್ಮ್ ಬಂದಿದೆ ಅದರಲ್ಲಿ ಹೀರೋಗೆ ಏನಾಗ್ತಿತ್ತು ಅಂತಂದ್ರೆ ನೆನ್ಪು ಹಾರ್ತಿದ್ದ ಅವನು ಏನು ಹೇಳ್ತಿದ್ದ ಅಥವಾ ಏನ್ ಮಾಡ್ತಿದ್ದ ಅದನ್ನ ನೆನ್ಪು ಹಾರ್ತಿದ್ದ ಆ ಫಿಲ್ಮ್ನಲ್ಲಿ ಹೀಗಾಗಿ ಪದೇ ಪದೇ ಅಲ್ಲಂ ಪ್ರಭು ಪಾಟೀಲ್ರಿಗೆ ನೆನ್ಪೊಡುವಂತ ಒಂದು ಅನಿವಾರ್ಯತೆ ಇವತ್ತಿನ ದಿವಸ ಬಂದಿದೆ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕೆ ಇವತ್ತಿನ ದಿವಸ ಅಲ್ಲಂ ಪ್ರಭು ಪಾಟೀಲ್ರಿಗೆ ಏನು ಅನಿವಾರ್ಯತೆ ಇದೆ ಅಂತ ಅನ್ನೋದನ್ನ ನಮಗೆ ಅರ್ಥ ಆಗ್ತಾ ಇಲ್ಲ ಒಂದು ಕಡೆ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ರೆ ಎರಡೂವರೆ ವರ್ಷ ಆಗ್ತಾ ಇದೆ ಸರ್ಕಾರ ಬಂದು ಏನು ನಿಮ್ಮ ಕೊಡುಗೆ ಇದೆ ಅಂತ ಹೇಳಿ ಕೇಳಿದ್ರೆ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಯಾವುದೇ ಅಭಿವೃದ್ಧಿ ಮಾಡದೇ ಕಾರಣಕ್ಕೆ ಇವತ್ತಿನ ದಿವಸ ಅಭಿವೃದ್ಧಿ ಯಾವುದೇ ನಮ್ಮ ಭಾಗದಲ್ಲಿ ಇವತ್ತು ನೋಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ ಈಗಾಗಲೇ ಜನ ಬೇಸತ್ತೋಗಿದ್ದಾರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರಿಗೆ ತೋರಿಸಿದ್ದಾರೆ ಅವರ ಮೇಲೆ ಏನು ಜನ ವಿಶ್ವಾಸ ಕಳ್ಕೊಂಡಿದ್ದಾರೆ ಅದನ್ನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಹೆಚ್ಚು ಮತಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಅವರ ವಿಶ್ವಾಸವನ್ನ ಜನರ ಮಧ್ಯೆ ಇವತ್ತು ಈಗಾಗಲೇ ಅವರು ಕಳ್ಕೊಂಡಿದ್ದಾರೆ ಹೀಗಾಗಿ ಪದೇ ಪದೇ ವೈಯಕ್ತಿಕವಾಗಿ ಮಾತನಾಡೋಕ್ಕಿಂತ ಹೆಚ್ಚಾಗಿ ಈಗೇನು ಜನ ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶದ ವನ್ನ ಉಪಯೋಗಿಸಿ ಇವತ್ತು ಅವ್ರದೇ ಸರ್ಕಾರ ಇರೋದ್ರಿಂದ ಈ ಭಾಗದ ಜನರ ಅಭಿವೃದ್ಧಿಗೆ ಇವತ್ತಿನ ದಿವಸ ಆದ್ಯತೆಯನ್ನ ಕೊಡುವಂತ ಕೆಲಸ ಶಾಸಕರು ಮಾಡಬೇಕು ಅಂತ ಹೇಳಿ ನಾನು ಆಗ್ರಹವನ್ನ ಮಾಡ್ತೇನೆ ಅದರ ಜೊತೆಯಲ್ಲಿ ನನ್ನ ರಕ್ತ ಕ್ರಿಮಿನಲ್ ರಕ್ತ ಇಲ್ಲ ಅಂತ ಅನ್ನುವ ಮಾತನ್ನು ಕೂಡ ವಿಡಿಯೋನಲ್ಲಿ ಹೇಳಿದ್ದಾರೆ ಅವರಿಗೆ ಯಾರು ಕ್ರಿಮಿನಲ್ ಅಂತ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ತಮ್ಮಷ್ಟಕ್ಕೆ ತಾವೇ ಹೇಳಿಕೆಯನ್ನು ಕೊಡುವಂಥದ್ದು ಹಿಂದೆ ಅವರು ಸರ್ಕಾರದಲ್ಲಿ ನಾನು ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಕೂದಲುವನ್ನ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ದೀನಿ ಅಂತ ಹೇಳಿ ಸರ್ಕಾರದಲ್ಲಿ ಬಿಲ್ ಕ್ಲೇಮ್ ಮಾಡಿ ಅದು ಮಾಧ್ಯಮದಲ್ಲಿ ಬಂದ ಮೇಲೆ ಇಲ್ಲ ಅವರು ನಾನು ಯಾವುದೇ ಆ ರೀತಿ ಹೇರ್ ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡ್ಕೊಂಡಿಲ್ಲ ಅಂತ ಹೇಳಿ ದುಡ್ಡು ಮತ್ತೆ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದು ನಿದರ್ಶನ ಇದೆ ಹೀಗಾಗಿ ಅವರಿಂದ ಸರ್ಕಾರದ ದುಡ್ಡು ಇದೇನು ಅವರ ವೈಯಕ್ತಿಕ ದುಡ್ಡಲ್ಲ ಅದನ್ನ ಮಾನ್ಯ ಶಾಸಕರು ಅರ್ಥ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕಡೆ ಹೆಚ್ಚು ಗಮನವನ್ನ ಹರಿಸಿ ಕೆಲಸ ಮಾಡಬೇಕಾಗಿದೆ ಈ ರೀತಿ ಅಹ್ ಜನರನ್ನ ದಾರಿ ತಪ್ಪಿಸುವಂಥದ್ದು ಏನೋ ಬೇಕಾ ಬಿಟ್ಟು ಮನಸ್ಸಿಗೆ ಬಂದಂಗೆ ಹೇಳಿಕೆ ಕೊಡುವಂಥದ್ದು ನಿಲ್ಲಿಸಬೇಕು ಇದು ಅವರ ವಯಸ್ಸಿಗೆ ಶೋಭೆ ತರುವಂತದ್ದಲ್ಲ ಅಂತ ಹೇಳಿನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಆದಷ್ಟು ಬೇಗ ಅವರು ಪತ್ರ ಕೊಟ್ಟರೆ ಬಹಳ ಒಳ್ಳೇದಾಗತ್ತೆ ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ ನಾವು ಎರಡೂವರೆ ವರ್ಷ ಈಗ ಅವಕಾಶ ಕೊಟ್ಟಿದ್ದೇವೆ ಅವರಿಗೆ ಅಧಿಕಾರ ಇರುತ್ತೆ ಬಿಡುತ್ತೆ ಅದು ಬೇರೆ ವಿಷಯ ನಮ್ಮ ಕುಟುಂಬಕ್ಕೆ ಈ ಭಾಗದ ಜನರು ತಂದೆಯವರನ್ನ ತಾಯಿಯವರನ್ನ ನನ್ನನ್ನ ಸತತವಾಗಿ ಶಾಸಕರು ಮಾಡಿರುವಂಥದ್ದು ಜನರ ಆಶೀರ್ವಾದದಿಂದ ಹೀಗಾಗಿ ನಾವು ಅಧಿಕಾರದಲ್ಲಿ ಇರಲಿ ಇರ್ ಇರದೇ ಇರಲಿ ನಾವು ಜನರ ಬಗ್ಗೆ ಜನರ ಧ್ವನಿಯಾಗಿ ನಾವು ಸರ್ಕಾರಕ್ಕೆ ಇವತ್ತು ಅಥವಾ ಇರುವಂಥ ಶಾಸಕರಿಗೆ ಅವರ ಏನು ಆಡಳಿತದ ವೈಖರ್ಯವನ್ನ ಯಾವ ರೀತಿ ಅವರು ಜನರಿಗೆ ದುರಾಡಳಿತದಿಂದ ಇವತ್ತು ಜನರು ಬೇಸತ್ತಿದ್ದಾರೆ ಅದ್ರ ಬಗ್ಗೆ ನಾವು ಧ್ವನಿಯನ್ನ ಎತ್ತೇ ಮತ್ತೊಂದು ಏನು ಹೇಳ್ತಾರೆ ಅವರು ಅವ್ರ ತಂದೆಯವ್ರ ಕಾಲದಿಂದ ಅವರು ರಾಜಕೀಯವಾಗಿ ಇದ್ರು ನನ್ನ ಮಗ ಯಾಕೆ ಇರಬಾರ್ದು ಅಂತ ಮಾತನ್ನ ಅವ್ರು ಹೇಳ್ತಾ ಇರ್ತಾರೆ ಸ್ವಾಮಿ ನಿಮ್ ಮಗನಿಗೆ ಇನ್ನೂ ಹೆಚ್ಚು ನೀವು ಅಧಿಕಾರ ಕೊಡಿ ನಾವೇನ್ ಬೇಡ ಅಂತ ಅಂತ ಇಲ್ಲ ನೀವು ಇನ್ನೂ ಅವರಿಗೆ ಏನಂತಾರೆ ಶ್ಯಾಡೋ ಶಾಸಕನಾಗಿ ಮಾಡಿಕೊಂಡು ಇನ್ನೂ ಹೆಚ್ಚು ನೀವು ಅವರಿಗೆ ಅಧಿಕಾರ ಕೊಡಿ ನಮ್ಗೇನು ತೊಂದರೆ ಇಲ್ಲ ಆದರೆ ನಾನು ನಮ್ಮ ತಂದೆಯವರು ಇದ್ದ ಸಂದರ್ಭದಲ್ಲೇ ನಾನು ಕೂಡ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ನಾನು ಶಾಸಕರ ಮಗನಕ್ಕಿಂತ ಹೆಚ್ಚಾಗಿ ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೇನೆ ಹೊರತಾಗಿ ಶಾಸಕರ ಮಗ ಅಂತ ಹೇಳಿ ನಾನು ಕೆಲಸ ಮಾಡಿಲ್ಲ ನಿಮ್ ಮನೆಯಲ್ಲಿ ಯಾರು ಶಾಸಕರಿದ್ದಾರೆ ಇದಾರೆ ಅನ್ನೋದನ್ನ ಜನರಿಗೆ ಗೊತ್ತಾಗ್ತಾ ಇಲ್ಲ ನೀವು ಶಾಸಕರಿದ್ದೀರಿ ನಿಮ್ ಮಕ್ಕಳ ಶಾಸಕರಿದ್ದಾರೆ ಗೊತ್ತಾಗ್ತಾ ಇಲ್ಲ ಈ ರೀತಿಯಾದಂತ ಒಂದು ಆಡಳಿತ ನೀವು ನಡೆಸ್ತಾ ಇದ್ದೀರಿ ಇದು ಸರಿಯಲ್ಲ ಅಂತ ಅನ್ನೋದನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ ಮತ್ತೊಮ್ಮೆ ನಮ್ಮ ನಮ್ ತಂದೆಯವರು ಶಾಸಕರಿದ್ದ ಸಂದರ್ಭದಲ್ಲಿ ನಾನು ಕೂಡ ಜಿಲ್ಲಾ ಪಂಚಾಯಿತಿ ಒಬ್ಬ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೀನಿ ಹೊರತಾಗಿ ಚಂದ್ರಶೇಖರ್ ಪಾಟೀಲ್ ರೇವರು ಒಬ್ರು ಶಾಸಕರಿದ್ದಾರೆ ಅವ್ರ ಮಗ ಅಂತ ಹೇಳಿ ನಾನು ಯಾವುದೇ ರೀತಿಯಿಂದ ಅಧಿಕಾರವನ್ನ ದುರುಪಯೋಗ ಮಾಡುವಂತ ಕೆಲಸ ನಾನು ಮಾಡಿಲ್ಲ ಹೇಳ್ತಾ ಇದ್ದೀನಲ್ಲ ಈ ರೀತಿ ಅನೇಕ ಹಗರಣಗಳಿದಾವೆ ಅವ್ರು ಏನು ತಮ್ಮ ಅಳಿಯನ್ನ ಇವತ್ತಿನ ದಿವಸ ಪಟ್ಟಣ ಶೆಟ್ಟಿ ಅಂತ ಹೇಳಿ ಎಡಬ್ಲ್ಯೂ ಆಗಿ ತಗೊಂಡ್ ಬಂದ್ರು ಅರುಣ್ ಮಾಶೆಟ್ಟಿ ಅಂತ ಹೇಳಿ ಅವರಿಗೆ ಪಿ ಡಬ್ಲ್ಯೂ ಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡ್ತೀನಿ ಅಂತ ಹೇಳಿ ಪತ್ರ ಕೊಟ್ಟು ಅದನ್ನ ಮಾಡಲಿಲ್ಲ ಅಂತ ಹೇಳಿ ಮತ್ತೆ ಅವರಿಗೆ ಲ್ಯಾಂಡ್ ಆರ್ಮಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ತಂದ್ರು ಅವ್ರು ಬಂದ ಮೇಲೆ ಆ ಇಲಾಖೆಗೆ ಎಷ್ಟು ಕೆಲಸ ಕೊಟ್ರು ಎಷ್ಟು ಕೆಲಸಗಳು ಇವತ್ತು ಜನರೇ ನೋಡ್ತಾ ಇದ್ದಾರೆ ಇದ್ರ ಬಗ್ಗೆ ಹೆಚ್ಚು ಜನ ಮಾತಾಡ್ತಾ ಇದ್ದಾರೆ ಯಾವ ರೀತಿ ಕಳಪೆ ಕೆಲಸ ಆಗ್ತಾ ಇದೆ ಅಂತ ಅನ್ನೋದನ್ನ ಮಳೆ ಬಂದ್ರೆ ಇವತ್ತು ರಸ್ತೆಯಲ್ಲಿ ಓಡಾಡಕ್ಕೆ ಇಲ್ಲ ಮಹಾನಗರ ಪಾಲಿಕೆಯಲ್ಲಿ ಯು ಜಿ ಡಿ ಇನ್ನೂ ಕೂಡ ಸುಮಾರು ಹದಿನೈದು ದಿವಸ ಆಗಿದೆ ಮಾನ ಕಾರ್ಮಿಕರು ಮತ್ತು ಮಹಾನಗರ ಪಾಲಿಕೆಯ ಅಲ್ಲಿ ಸಿಬ್ಬಂದಿ ವರ್ಗ ಇನ್ನೂ ಮುಷ್ಕರದಲ್ಲಿ ಹೋರಾಟದಲ್ಲಿ ಪಾಲ್ ಮಾ ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಸ ಎತ್ತೋರು ಯಾರೂ ಕೂಡ ಇನ್ನೂ ಬರ್ತಾ ಇಲ್ಲ ಈ ರೀತಿ ಇವರ ಒಂದು ದುರಾಡಳಿತ ಜನರಿಗೆ ಇವತ್ತು ಅದನ್ನು ಮನವರಿಕೆ ಆಗ್ತಾ ಇದೆ ಜನನು ಕೂಡ ಇವ್ರ ಬಗ್ಗೆ ಬೇಸತ್ತಿದ್ದಾರೆ ಇವ್ರ ಮೇಲೆ ಏನು ಅವಕಾಶ ನೀಡಿದ್ರೆ ಇವ್ರು ಏನು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಜನ ಅನ್ಕೊಂಡಿತ್ತು ಇವತ್ತು ಅದ ಎಲ್ಲವೂ ಕೂಡ ಇವತ್ತು ಸುಳ್ಳಾಗಿದೆ ಅಂತ ಹೇಳಿ ಹೇಳ್ಬೇಕಾಗ್ತಾ ಇದೆ ನಾವು ಅವರಿಗೆ ಸತ್ಯ ಹೇಳಿದ್ರೆ ಈ ರೀತಿ ಅವರಿಗೆ ಅವ್ರ ಅಂತಾರೆ ನಾವೇನ್ ಹೇಳಿದ್ವಿ ಅವ್ರಿ ಅವರಿಗೆ ನೀವು ಅಭಿವೃದ್ಧಿ ಬಗ್ಗೆನಲ್ಲಿ ಮಾತಾಡಿ ನೀವೇ ಹೇಳಿದ್ರೆ ಪತ್ರ ಕೊಡ್ತೀನಿ ಅಂತ ಹೇಳಿ ಈಗ ಅದು ಪತ್ರ ನೀವು ಕೊಡಬೇಕಲ್ಲ ಕೊಟ್ಟ ಮಾತನ್ನ ತಪ್ಪಿದ್ರೆ ಏನ್ ಹೇಳ್ತಾರೆ ನಿಮ್ಗೆಲ್ಲ ಗೊತ್ತಿದೆ ಯಾರು ಮಾತು ಕೊಟ್ಟಿರ್ತಾರೆ ಆ ಮಾತಿನ ನಡೀಲಿಲ್ಲ ಅಂತಂದ್ರೆ ಅವ್ರಿಗೆ ಏನಂತಾರ ಅದನ್ನ ನಾವು ಹೇಳಬೇಕಾಗತ್ತೆ ಅದಕ್ಕೆ ಮೊದಲು ಅವರು ಪತ್ರ ಕೊಡ್ತೀನಿ ಅಂತ ಹೇಳಿದ್ದಾರೆ ಮೊದಲು ಪತ್ರ ಕೊಡಲಿ ಅವ್ರು ನಾವು ಮಾತನ್ನ ಈಗ ಅದೇ ಹೇಳ್ತಾ ಇದ್ದೀನಲ್ಲ ಸುಮಾರು ಒಂದು ವಾರ ಆಗಿದೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ ಈ ರೀತಿ ಕೊಟ್ಟ ಹೇಳಿಕೆಗೆ ಬದ್ಧ ಇಲ್ಲ ಅಂತಂದ್ರೆ ಮತ್ತೆ ಅವ್ರಿಗೆ ಏನು ಹೇಳಬೇಕು ನಾವು ಅವ್ರ ತಲೆ ಸರಿ ಇಲ್ಲ ಅಂತಾನೆ ಹೇಳ್ಬೇಕಲ್ಲ ಅವರಾಗಿನೇ ವೈಯಕ್ತಿಕ ನಾನು ಇಲ್ಲ ಮಾಧ್ಯಮದ ಎದುರುಗಡೆ ಹೇಳಿದ್ದಾರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಪತ್ರ ಕೊಡ್ತೀನಿ ನಾನು ಕರ್ನಾಟಕ ಸರ್ಕಾರಕ್ಕೂ ಪತ್ರ ಕೊಡ್ತೀನಿ ಮತ್ತೆ ಕೊಡಬೇಕಾಗಿತ್ತಲ್ಲ ಈಗಾದರೂ ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ಪತ್ರವನ್ನು ಆದಷ್ಟು ಬೇಗ ಕೊಡಲಿ ಅಂತ ಹೇಳಿ ನಾನು ಆಗ್ರಹವನ್ನ ಮಾಡ್ತೇನೆ ಇಪ್ಪತ್ತೈದು ದಿವಸದ ನಂತರ ಇದು ಮಾಧ್ಯಮದ ಬೆಳಕಿಗೆ ಬಂದಿದೆ ಅವರ ಕೇಸ್ ಆದ್ಮೇಲೆ ಇಪ್ಪತ್ತು ಆದಮೇಲೆ ಆದ್ಮೇಲೆ ಮಾಧ್ಯಮದ ಬೆಳಕಿಗೆ ಬಂದಿದ್ದು ಹೀಗಾಗಿ ಬೇಲ್ ಮೇಲೆ ಹೊರಗೆ ಬಂದಿದ್ದು ಅದು ಕಾನೂನು ಯಾವ ರೀತಿ ಅದಕ್ಕೆ ಅವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತದ್ದು ಆ ಕಾನೂನು ವ್ಯಾಪ್ತಿಯಲ್ಲಿ ಇದು ಕೇಸ್ ಆಗಿ ನಡೀತಾ ಇದೆ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಿಕೆ ಕೊಡಲಿಕ್ಕೆ ಸೂಕ್ತ ಇರೋದಿಲ್ಲ ಹೀಗಾಗಿ ಕಾನೂನು ತನ್ನ ಕೆಲಸ ಮಾಡುತ್ತೆ ಆದರೆ ಶಾಸಕರು ತಮ್ಮ ಕೆಲಸ ಮಾಡಬೇಕು ಹೀಗೆಲ್ಲ ಮಾತಾಡಿದಾಗ ನಾವು ಅದೇ ಹೇಳಬೇಕಾಗುತ್ತೆ ಅವರಿಗೆ ಮೊದಲಂತರೂ ಕಾನೂನು ಬಗ್ಗೆ ಅವರಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಅನ್ನೋದು ಅವರಿಗೆ ಅದರದ್ದು ನಾಲೆಜ್ ಇಲ್ಲ ಯಾವುದೇ ಮೆಡಿಕಲ್ ಸ್ಟೋರು ಡ್ರಗ್ ಡಿಪಾರ್ಟ್ಮೆಂಟ್ ಇಂದ ಲೈಸೆನ್ಸ್ ತಗೊಂಡು ಡ್ರಗ್ ಆ್ಯಂಡ್ ಕಾಸ್ಮೆಟಿಕ್ ಆ್ಯಕ್ಟ್ ಅಡಿಯಲ್ಲಿ ಇವತ್ತು ಅವರು ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗತ್ತೆ ಹಂಗೆ ಮನ್ಸಿಗೆ ಬಂದಂಗೆ ಯಾವ ಮೆಡಿಕಲ್ ಸ್ಟೋರಿಗೂ ಕೂಡ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅದಕ್ಕೆ ಮಾಡಿದ್ರೆ ಡಿಪಾರ್ಟ್ಮೆಂಟ್ ಇದೆ ಅವರು ಅದರ ಮೇಲೆ ಆಕ್ಷನ್ ತಗೋತಾರೆ ಹೀಗಾಗಿ ಅವರಿಂದ ನಾವೇನು ಕಲಿಬೇಕಾಗಿಲ್ಲ ಅವರು ಸ್ವಲ್ಪ ತಮ್ಮ ಆತ್ಮ ಅವಲೋಕನೆಯನ್ನು ಮಾಡ್ಕೋಬೇಕು ಯಾವ ರೀತಿ ಅವರ ಮಗನ ಮೇಲೆ ಪ್ರಕರಣ ನೆಲೋಗಿ ಪೊಲೀಸ್ ಠಾಣೆಯಲ್ಲಿ ಇವತ್ತು ಸ್ಯಾಂಡ್ ಕೇಸ್ ನಲ್ಲಿ ಇವತ್ತಿನ ದಿವಸ ಅವ್ರ ಮಗನ ಮೇಲೆ ಕೇಸ್ ಆಗಿದೆ ಇವತ್ತು ಸರ್ಕಾರದ ಹಂತದಲ್ಲಿ ನಾನು ಸುಳ್ಳು ಬಿಲ್ ಸಬ್ಮಿಟ್ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಸರ್ಕಾರದಿಂದ ತಗೊಂಡವ್ರು ಯಾರು ಹೀಗಾಗಿ ಅವರು ಮೊದಲು ಆತ್ಮಾವಲೋಕನೆ ಮಾಡ್ಕೊಳ್ಳಿ ಬೇರೆಯವ್ರ ಕಡೆ ಈಗ ಯಾಕಂದ್ರೆ ಅಧಿಕಾರದಲ್ಲಿ ಅಧಿಕಾರದಲ್ಲಿದ್ದಾರೆ ಅವ್ರ ಜನರಿಗೆ ಉತ್ತರ ಕೊಡಬೇಕಾಗಿದೆ ಅದನ್ನ ಬಿಟ್ಟು ಬೇಕಾಬಿಟ್ಟಿಯಾಗಿ ಏನೇನೋ ಮಾತಾಡೋದು ಅದು ಸರಿಯಲ್ಲ